ಬ್ರಹ್ಮ ಕಲಶ ಅಭಿಷೇಕದ ಸಮಯ ಸರಿಯಾಗಿ ನಿಮಗೆ ಗೊತ್ತುಂಟಾ? ನಿಜವಾಗಿಯೂ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಮೂರು ಗಂಟೆಯಿಂದ ಆರೂವರೆ ಗಂಟೆಯ ಒಳಗಡೆ, ಸೂರ್ಯ ಉದಯ ಆಗುವ ಒಳಗಡೆ, ಅರುಣೋದಯ ಸಮಯದಲ್ಲಿ ಅದು ಐದು ಇಂಚು ಮೇಲ್ಪಟ್ಟ ಮೂರ್ತಿ ಇರಲಿ, ನೂರು ಫೀಟ್ನ ವಿಗ್ರಹವಿರಲಿ, ಅದಕ್ಕೆ ಕಳಸ ಪ್ರತಿಷ್ಠೆ ಮಾಡಿ ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿ ಸೂರ್ಯ ಉದಯ ಆಗುವ ಮೊದಲು ಮೊದಲು ಗಣಪತಿಗೆ ಒಂದು ಪೂಜೆಯನ್ನು ಸಲ್ಲಿಸಿ ಮತ್ತೆ ನೀವು ಆ ಸಣ್ಣ ಮೂರ್ತಿಗೆ ಆಗಿರ್ಬೋದು, ದೊಡ್ಡ ಮೂರ್ತಿಗೆ ಕೂಡ ಪ್ರಾಣ ಪ್ರತಿಷ್ಠೆಯನ್ನು ಮಾಡಬಹುದು ಕಳಸಾಭಿಷೇಕದ ನಂತರ. ಆದರೆ ನೀವು ಏನು ಮಾಡ್ತಿದ್ದೀರಿ? ದೊಡ್ಡ ದೊಡ್ಡ ಸ್ವಾಮೀಜಿಗಳು ಬರುವುದನ್ನು ಕಾಯ್ತಿದ್ದೀರಿ, ಮಂತ್ರಿಗಳು ಬರುವುದನ್ನು ಕಾಯ್ತಿದ್ದೀರಿ, ಸೆಲೆಬ್ರಿಟಿಗಳು ಬರುವುದನ್ನು ಕಾಯ್ತಿದ್ದೀರಿ. ಅವರು ಬರುವುದು ಲೇಟು, ಹೋಗುವುದು ಬೇಗ. ನಾವೆಲ್ಲ ಅಲ್ಲಿ ಕಾಯ್ತಿರಬೇಕು. ಇದು ನಿಮಗೆ ಸರಿ ಅನಿಸ್ತದ? ನಿಮ್ಮ ಕೆಲಸವನ್ನು ಮಾಡಿ, ಅವರನ್ನು ಯಾಕೆ ಕಾಯಬೇಕು? ಆಮಂತ್ರಣ ಕೊಟ್ಟಿದ್ದೀರಲ್ವ, ಬರ್ತಾರೆ, ಬಂದು ಪ್ರಸಾದ ತೆಗೆದುಕೊಂಡು ಹೋಗಲಿ. ಆದರೆ ನೀವು ಸಾರ್ವಜನಿಕರಿಗೆ ಯಾಕೆ ಸಮಯವನ್ನು, ಸಮಯವೇ ದೇವರು ನಮಗೆ, ಅಂಥ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಕಳಸಾಭಿಷೇಕ ಮಾಡದೆ ನಿಮ್ಮ ಖುಷಿ ಪ್ರಕಾರ ನೀವು ಮಾಡ್ತಿದ್ದೀರಲ್ವ, ತಪ್ಪಲ್ವಾ? ನನ್ನ ಆತ್ಮೀಯ ನಡೆದಾಡುವ ದೇವರುಗಳೇ ನಮಸ್ಕಾರ. ನನ್ನ ರೀ ಮೈಂಡ್ಸೆಟ್ ವರ್ಕ್ಶಾಪ್ದೊಂದು ಫೋನ್ ನಂಬರ್ ಬರ್ತಿಕೊಳ್ಳಿ, nine double eight zero two five four six two seven. ಮತ್ತು ದೈವಕ್ಕೂ ನಿಮಗೆ ಏನು ಮಾಡಬೇಕಂತ ಗೊತ್ತಿಲ್ಲ. ದೈವದ್ದು ಐದು ಆಮಂತ್ರಣ ಇದೆ, ಎಲ್ಲವೂ ಕೂಡ ಬ್ರಹ್ಮಕಲಶ ಬ್ರಹ್ಮಕಲಶ. ದೈವಕ್ಕೆ ಬ್ರಹ್ಮಕಲಶ ಯಾರಾದರೂ ಮಾಡ್ತಾರಾ? ದೇವರು ಯಾರು, ದೈವ ಯಾವುದು, ಪ್ರೇತಾತ್ಮಗಳು ಯಾವುದು ನಿಮಗೆ ಗೊತ್ತೇ ಆಗುವುದಿಲ್ವ? ದೈವಕ್ಕೆ ಬ್ರಹ್ಮಕಲಶ ಬೇಕಾ ಅಲ್ಲ ನವಕ ಕಲಶ ಮಾಡುತ್ತಾ? ಅದೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಿರೋ ಒಳ್ಳೆಯದು. ದೈವ ಪ್ರತಿಷ್ಠೆ ಸೂರ್ಯ ಉದಯ ಆಗುವ ಮೊದಲು ಮಾಡಿದರೆ ತುಂಬ ಶ್ರೇಷ್ಠ. ಸಾತ್ವಿಕ ವಿಧಾನದಲ್ಲಿ ಮಾಡಬೇಕು. ದೇವರ ಪ್ರತಿಷ್ಠೆ ಸಾತ್ವಿಕ ವಿಧಾನದಲ್ಲಿಯೇ ಮಾಡಬೇಕು. ಅದನ್ನು ಮಧ್ಯಾಹ್ನದ ಮಠ ಮಠ ಮಧ್ಯಾಹ್ನ ಬಿಸಿಲಿನಲ್ಲಿ, ಅದು ಪರಶುರಾಮನ ಅವತಾರ ಸೂರ್ಯದೇವರದು, ಆ ಸಂದರ್ಭದಲ್ಲಿ ಮಾಡಲೇಬಾರ್ದು. ಗೊತ್ತಿದ್ದು ಗೊತ್ತಿದ್ದು ನೀವು ತಪ್ಪು ಮಾಡ್ತಿದ್ದೀರಿ. ಜನರಿಗೆ ಏನು ಉತ್ತರ ಕೊಡ್ತಿದ್ದೀರಿ? ಶಿಸ್ತಿಲ್ಲದ ಸ್ವಾಮೀಜಿಗಳನ್ನು, ಶಿಸ್ತಿದ್ದ ಇಲ್ಲದ ಮಂತ್ರಿಗಳನ್ನು, ಶಿಸ್ತಿಲ್ಲದ ಸಮಯ ಪ್ರಜ್ಞೆ ಇಲ್ಲದ ಸೆಲೆಬ್ರಿಟಿಗಳನ್ನು ಇಂಥ ಕೆಲಸಕ್ಕೆ ಕರೀಲೇಬೇಡಿ. ಜೈ ಶ್ರೀರಾಮ್.